ಎಲ್ಲರಿಗೂ ನನ್ನ ನಮಸ್ಕಾರಗಳು. L lesson based assessment L B ಆಧಾರಿತ ಘಟಕವಾರು ಕಿರು ಪರೀಕ್ಷೆ ತರಗತಿ ಎಂಟನೇ, ಅಂಕಗಳು ಇಪ್ಪತ್ತು, ವಿಷಯ ಗಣಿತ. ಅಂದ್ರೆ ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಇಪ್ಪತ್ತು ಅಂಕಗಳಿಗಾಗಿ ಮೊದಲನೇ ಸೆಮಿಸ್ಟರ್ನಲ್ಲಿ ಬರುವಂತ ಎಲ್ಲಾ ಆರೂ ಘಟಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಎಲ್ ಬಿ ಆಧಾರಿತವಾಗಿರ್ತಕ್ಕಂಥದ್ದು. ಅಂದ್ರೆ ಎಲ್ಲ ಮೊದಲನೇ ಸೆಮಿಸ್ಟರ್ ನಲ್ಲಿ ಬರುವಂತ ಎಲ್ಲ ಆರು ಘಟಕಗಳ ಒಂದು ಎಲ್ ಬಿ ಆಧಾರಿತ ಘಟಕವಾರು ಕಿರು ಪರೀಕ್ಷೆ ಎಂಟನೇ ತರಗತಿ ಗಣಿತ, ಅದು ಇಪ್ಪತ್ತು ಅಂಕಗಳಿಗಾಗಿ. ಈಗಾಗಲೇ ನಾವು ಆನ್ಲೈನ್ ಅಲ್ಲಿ ಎಂಟ್ರಿಯನ್ನ ಮಾಡ್ಬೇಕಾಗಿತ್ತಂದ್ರೆ ಇಪ್ಪತ್ತು ಅಂಕಗಳಿಗೆ ನಾವು ಎಂಟ್ರಿಯನ್ನ ಮಾಡುವಂತದ್ದಿದೆ. ಹೀಗಾಗಿ ಇಪ್ಪತ್ತು ಅಂಕಗಳಿಗಾಗಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಇಲ್ಲಿ ನಾನು ರೆಡಿ ಮಾಡಿರ್ತಕ್ಕಂಥದ್ದು. ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಡಿ ಎಫ್ ಲಿಂಕ್ ಕೂಡ ಲಭ್ಯ ಇರುತ್ತೆ ಅಂತ ಹೇಳುತ್ತಾ ಈಗ ಆ ಪ್ರಶ್ನೆ ಪತ್ರಿಕೆಯನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಇರುವಂತಹ ಘಟಕ ಯಾವುದು ಅಂದ್ರೆ ಅಧ್ಯಾಯ ಒಂದು ಭಾಗಲಬ್ಧ ಸಂಖ್ಯೆಗಳು ಅನ್ನುವಂತ ಘಟಕವನ್ನ ನೋಡೋಣ. ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿವೆ, ಮೂರು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ಮೂರು ಅಂಕಗಳು. ಒಂದನೇ ಪ್ರಶ್ನೆ, ಭಾಗಲಬ್ಧ ಸಂಖ್ಯೆಗಳ ಸಂಕಲನ ಅನನ್ಯತಾಂಶವು ಒಂದು, ಸೊನ್ನೆ, ಮೈನಸ್ ಒಂದು, ಒಂದು ಭಾಗಿಲೆ ಎರಡು ಅಂತ. ಎರಡನೇದು, ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ಮೊತ್ತವು ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳು. ಮೂರನೇದು, ಯಾವುದೇ ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಇರುವ ಭಾಗಲಬ್ಧ ಸಂಖ್ಯೆಗಳ ಸಂಖ್ಯೆ ಎಷ್ಟಿರುತ್ತೆ ಅಂದ್ರೆ ಜೀರೋ, ಒಂದು, ಎರಡು ಅಸಂಖ್ಯಾತ ಅನ್ನುವಂಥದ್ದು. ಮತ್ತೆ ಎರಡನೇ ಪ್ರಶ್ನೆ, ಇವು ಕೂಡ ಒಂದು ಅಂಕದ ಪ್ರಶ್ನೆ, ಮೂರು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಮೈನಸ್ ಎರಡು ನಾ ಮತ್ತು ನಾಲ್ಕು ಇವುಗಳನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ಮೈನಸ್ ಎರಡು ಮತ್ತು ನಾಲ್ಕು ಇವುಗಳನ್ನ ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ಐದನೇ, ಮೈನಸ್ ಹದಿಮೂರು ಒಂದು ಪೂರ್ಣ ಸಂಖ್ಯೆ ಅಲ್ಲ, ಕಾರಣ ಕೊಡಿ ಅಂತಕ್ಕಂಥದ್ದು. ಆರನೇ ಪ್ರಶ್ನೆ, ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧ ಮೈನಸ್ ಎಂಟು ಆಗಿದೆ, ಒಂದು ಸಂಖ್ಯೆ ಮೈನಸ್ ಹತ್ತು ಆದರೆ ಮತ್ತೊಂದನ್ನ ಕಂಡು ಹಿಡಿಯಿರಿ ಅಂತ ಪ್ರಶ್ನೆ. ಇನ್ನ ಮೂರನೇ ಪ್ರಶ್ನೆ, ಇಲ್ಲಿ ಎರಡು ಅಂಕದ ಎರಡು ಪ್ರಶ್ನೆಗಳಿವೆ, ಒಟ್ಟು ನಾಲ್ಕು ಅಂಕಗಳು. ಏಳನೇ ಪ್ರಶ್ನೆ, ಸಂಕಲನ ಮತ್ತು ವ್ಯವಕಲನಗಳ ಮೇಲೆ ಗುಣಾಕಾರದ ವಿತರಣಾ ನಿಯಮಗಳನ್ನು ಬರೆಯಿರಿ. ಎಂಟನೇ ಪ್ರಶ್ನೆ, ಲೆಕ್ಕದ ಎಡಭಾಗ ಮತ್ತು ಬಲಭಾಗಗಳನ್ನು ಪ್ರತ್ಯೇಕವಾಗಿ ಬಿಡಿಸಿ ಭಾಗಲಬ್ಧ ಸಂಖ್ಯೆಗಳ ಗುಣಾಕಾರದ ಪರಿವರ್ತನಾ ಗುಣವನ್ನ ಇಲ್ಲಿ ಪರೀಕ್ಷಿಸಿ ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೊಡಲಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಎರಡು ಪ್ರಶ್ನೆ, ಒಟ್ಟು ಆರು ಅಂಕಗಳು. ಒಂಬತ್ತನೇ ಪ್ರಶ್ನೆ, three divide by seven plus minus six divide by eleven plus minus eight divide by twenty one plus five by two ಇದರ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ. ಹತ್ತನೇದು ಕೂಡ ಅದೇ ರೀತಿಯಾಗಿ ಭಿನ್ನರಾಶಿಯಲ್ಲಿರುವಂತಹ ಪ್ರಶ್ನೆ ಇದೆ, ಇದರದ್ದು ಕೂಡ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಮೂರು ಅಂಕದ ಪ್ರಶ್ನೆಗಳು. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ನಾಲ್ಕು. ಹನ್ನೊಂದನೇ ಪ್ರಶ್ನೆ, ಎ, ಬಿ ಮತ್ತು ಸಿ ಎಂಬ ಮೂರು ಭಾಗಲಬ್ಧ ಸಂಖ್ಯೆಗಳಲ್ಲಿ ಎ ಬೆಲೆ ಕೊಟ್ಟಿದ್ದಾರೆ, ಬಿ ಬೆಲೆ ಕೊಟ್ಟಿದ್ದಾರೆ, ಸಿ ಬೆಲೆ ಆದರೆ A plus B plus C is equal to A plus B plus C ಸಂಕಲನ ಸಹವರ್ತನ ಗುಣ ಮತ್ತು ಇಲ್ಲಿ ಗುಣಾಕಾರದ ಸಹವರ್ತನ ಗುಣ, ಇವುಗಳನ್ನ ಈ ಎ ಬಿ ಸಿ ಬೆಲೆಗಳ ಇವುಗಳನ್ನ ತೆಗೆದುಕೊಂಡು ಅದನ್ನ ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಈಗ ಮುಂದಿನ ಅಧ್ಯಾಯ ಎರಡನೇ ಅಧ್ಯಾಯ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಇಪ್ಪತ್ತು ಅಂಕಗಳಿಗಾಗಿರುವಂತಹ ಪ್ರಶ್ನೆ ಪತ್ರಿಕೆ ಮೊದಲ ಸೆಮಿಸ್ಟರ್ ನಲ್ಲಿ ಬರುವಂತೆ ಎಲ್ಲಾ ಆರು ಘಟಕಗಳ ಪ್ರಶ್ನೆ ಪತ್ರಿಕೆಗಳನ್ನ ನೋಡ್ತಾ ಹೋಗ್ತಾ ಇದ್ದೀವಿ. ಈಗ ಮತ್ತೆ ಇಲ್ಲಿ ಒಂದು ಅಂಕದ ನಾಲ್ಕು ಪ್ರಶ್ನೆಗಳಿವೆ, ಒಟ್ಟು ನಾಲ್ಕು ಅಂಕಗಳು. ಒಂದನೇ ಪ್ರಶ್ನೆ ಮೂರು ಎಂ ಪ್ಲಸ್ ನಾಲ್ಕು is equal to ಈ ಸಮೀಕರಣದಲ್ಲಿ ಚರಾಕ್ಷರ ಮೂರು ನಾಲ್ಕು ಎಂ ಹತ್ತು. ಎರಡನೇದು ಒಂದು ರೇಖಾತ್ಮಕ ಸಮೀಕರಣದಲ್ಲಿರುವ ಚರಾಕ್ಷರದ ಅತಿ ಚಿಕ್ಕ ಹೆಚ್ಚಿನ ಘಾತ ಸೊನ್ನೆ ಒಂದು ಎರಡು ಮೂರು ಅಂತಕ್ಕಂತ ಕೇಳಿದ್ದಾರೆ. ಮೂರನೇದು ಈ ಕೆಳಗಿನ ಸಮೀಕರಣಗಳಲ್ಲಿ ಯಾವುದು ರೇಖಾತ್ಮಕ ಸಮೀಕರಣ ಅಲ್ಲ ಅಂತ ಕೊಟ್ಟಿದ್ದಾರೆ. ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಸೂಕ್ತವಾದ ಒಂದು ಉತ್ತರವನ್ನು ಆಯ್ಕೆ ಮಾಡಿ ಬರೆಯತಕ್ಕಂಥದ್ದು. ಇನ್ನು ನಾಲ್ಕನೇ ಒಂದು ಆಯತಾಕಾರದ ಈಜುಕೊಳದ ಸುತ್ತಳತೆ ಇಪ್ಪತ್ತೆರಡು ಮೀಟರ್ ಆದ್ರೆ ಉದ್ದ ಆರು ಮೀಟರ್ ಆದ್ರೆ ಅದರ ಅಗಲದ ಅಳತೆ ಆರು ಐದು ಹತ್ತು ಮತ್ತು ಹನ್ನೆರಡು ಮೀಟರ್ಗಳು. ಇವುಗಳಲ್ಲಿ ಸೂಕ್ತವಾದ ಉತ್ತರಗಳನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಡನೆ ಬರೆಯುವಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಒಂದು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಮೂರು ಅಂಕಗಳು. ಸಮೀಕರಣ ಎಂದರೇನು? ರೇಖಾತ್ಮಕ ಸಮೀಕರಣವನ್ನು ವ್ಯಾಖ್ಯಾನಿಸಿ. ಮೂರನೇದು ಏಳು ಎಕ್ಸ್ is equal to ಎರಡು ಎಕ್ಸ್ ಪ್ಲಸ್ ಹದಿನೆಂಟು ಈ ಸಮೀಕರಣದ ಬಲಭಾಗದಲ್ಲಿರುವ ಪದೋಕ್ತಿಯನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಇಲ್ಲಿ ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕ. ಒಂದನೇದ್ದು ಎಂಟನೇದು ಬಿಡಿಸಿ ಐದು ಎಕ್ಸ್ is equal to ಮೂರು ಎಕ್ಸ್ ಪ್ಲಸ್ ಆರು. ಒಂಬತ್ತನೇದು ಮೂರು ಎನ್ ಮೈನಸ್ ಐದು ಎನ್ is equal to ಎಂಟು ಭಾಗಿಲೆ ಮೂರು. ಹತ್ತನೇದು ಹದಿನೈದು ಭಾಗಿಲೆ ನಾಲ್ಕು ಮೈನಸ್ ಏಳು ಎಕ್ಸ್ is equal to ಒಂಬತ್ತು. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಮೂರು ಅಂಕಗಳು. ಹನ್ನೊಂದನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮೊತ್ತ ತೊಂಬತ್ತೈದು ಆಗಿದೆ. ಒಂದು ಸಂಖ್ಯೆಯು ಮತ್ತೊಂದು ಸಂಖ್ಯೆಗಿಂತ ಹದಿನೈದು ಹೆಚ್ಚಾಗಿದ್ದರೆ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಹನ್ನೆರಡನೇ ಪ್ರಶ್ನೆ, ಮಗನ ವಯಸ್ಸು ಅವನ ತಂದೆಯ ವಯಸ್ಸಿನ ಮೂರನೇ ಒಂದು ಭಾಗ ಆಗಿದೆ. ತಂದೆಯ ವಯಸ್ಸು ನಲವತ್ತೆಂಟು ವರ್ಷ ಆಗಿದ್ದು ಮಗನ ಈಗಿನ ವಯಸ್ಸನ್ನು ಕಂಡುಹಿಡಿಯಿರಿ. ಹಾಗೆಯೇ ಅವನ ತಂಗಿಯು ಇವನಿಗಿಂತ ಎರಡು ವರ್ಷ ಚಿಕ್ಕವಳಾಗಿದ್ದರೆ ಅವಳ ವಯಸ್ಸನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ. ಈಗ ಅಧ್ಯಾಯ ಮೂರು, ಇಪ್ಪತ್ತು ಅಂಕಗಳಿಗಾಗಿ ಎಂಟನೇ ತರಗತಿ ಗಣಿತ ವಿಷಯದ ಎಲ್ ಬಿ ಆಧಾರಿತ ಘಟಕವಾರು ಕಿರುಪರೀಕ್ಷೆ. ಇಲ್ಲಿ ಕೂಡ ಒಂದು ಅಂಕದ ನಾಲ್ಕು ಪ್ರಶ್ನೆಗಳಿಗೆ ಒಟ್ಟು ನಾಲ್ಕು ಅಂಕಗಳು. ಒಂದನೇ ಪ್ರಶ್ನೆ, ತ್ರಿಭುಜದ ಬಾಹು ತ್ರಿಭುಜದ ಬಹುಭುಜದಲ್ಲಿನ ಬಾಹುಗಳ ಸಂಖ್ಯೆ. ತ್ರಿಭುಜದ ಬಹುಭುಜದಲ್ಲಿನ ಬಾಹುಗಳ ಸಂಖ್ಯೆ ಒಂದು ಎರಡು ಮೂರು ನಾಲ್ಕು. ಏಳು ಬಾಹುಗಳಿಂದ ಉಂಟಾದ ಬಹುಭುಜವು ಷಡ್ಭುಜ, ಅಷ್ಟಭುಜ, ಸಪ್ತಭುಜ, ದಶಭುಜ. ಮೂರನೇದು ಯಾವುದೇ ಬಹುಭುಜದ ಎಲ್ಲಾ ಹೊರಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿ, ಮುನ್ನೂರ ಅರವತ್ತು ಡಿಗ್ರಿ, ಎರಡ್ನೂರ ನಲವತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ. ನಾಲ್ಕನೇ ಒಂದು ಲಂಬಕೋನ ತ್ರಿಭುಜದಲ್ಲಿ ಒಂದು ಕೋನವು ಮೂವತ್ತು ಡಿಗ್ರಿ ಆದ್ರೆ ಮೂರನೇ ಕೋನದ ಅಳತೆ ತೊಂಬತ್ತು ಡಿಗ್ರಿ, ಮೂವತ್ತು ಡಿಗ್ರಿ, ನೂರ ಎಂಬತ್ತು ಡಿಗ್ರಿ, ಅರವತ್ತು ಡಿಗ್ರಿ. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಇಲ್ಲಿ ಕೂಡ ಒಂದು ಅಂಕದ ನಾಲ್ಕು ಪ್ರಶ್ನೆಗಳಿಗೆ ಒಟ್ಟು ನಾಲ್ಕು ಅಂಕಗಳು. ನಿಯಮಿತ ಬಹುಭುಜ ಎಂದರೇನು? ಒಂದು ಷಡ್ಭುಜದಲ್ಲಿರುವ ಕರ್ಣಗಳ ಸಂಖ್ಯೆಗಳೆಷ್ಟು? ಒಂದು ನಿಯಮಿತ ಪಂಚಭುಜಾಕೃತಿಯ ಪ್ರತಿ ಒಳಕೋನದ ಅಳತೆಯನ್ನು ಕಂಡುಹಿಡಿಯಿರಿ. ಸಮಾಂತರ ಚತುರ್ಭುಜದ ಒಂದು ಕೋನ ಅರವತ್ತು ಡಿಗ್ರಿ, ಹಾಗಾದ್ರೆ ಅದರ ಅಭಿಮುಖ ಕೋನ ಮತ್ತು ಪಾರ್ಶ್ವ ಕೋನದ ಅಳತೆಯನ್ನ ಕಂಡುಹಿಡಿಯಿರಿ.
ಪ್ರಶ್ನೆ ಸಂಖ್ಯೆ ಮೂರು, ಇಲ್ಲಿ ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕಗಳು. ಒಂಬತ್ತನೇ ಪ್ರಶ್ನೆ, ಆಯತದ ಯಾವುದಾದ್ರೂ ಎರಡು ಗುಣಲಕ್ಷಣಗಳನ್ನು ಬರೆಯಿರಿ. ಹತ್ತನೇ, ವರ್ಗದ ಯಾವುದಾದ್ರೂ ಗುಣಲಕ್ಷಣಗಳನ್ನು ಬರೆಯಿರಿ. ಹನ್ನೊಂದನೇದು, ನಿಯಮಿತ ಬಹುಭುಜ ಮತ್ತು ನಿಯಮಿತವಲ್ಲದ ಬಹುಭುಜಗಳ ನಡುವಿನ ವ್ಯತ್ಯಾಸವನ್ನ ಬರೆಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಎರಡು ಪ್ರಶ್ನೆ, ಒಟ್ಟು ಆರು ಅಂಕಗಳು, ಇಪ್ಪತ್ತು ಅಂಕಗಳಿಗಾಗಿ ಇರುವಂತ ಪ್ರಶ್ನೆ ಪತ್ರಿಕೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ವಜ್ರಾಕೃತಿಯ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಎಂದು ಸಾಧಿಸಿ. ಹದಿಮೂರನೇದು, ಆಯತದ ಒಂದು ಕರ್ಣದ ಅಳತೆ ಐದು ಸೆಂಟಿಮೀಟರ್ ಮತ್ತು ಒಂದು ಬಾಹುವಿನ ಅಳತೆ ಮೂರು ಸೆಂಟಿಮೀಟರ್ ಆದರೆ ಆಯತದ ಸುತ್ತಳತೆಯನ್ನ ಕಂಡುಹಿಡಿಯಿರಿ ಅಂತ. ಈಗ ಅಧ್ಯಾಯ ನಾಲ್ಕು, ದತ್ತಾಂಶಗಳ ನಿರ್ವಹಣೆ ಅನ್ನುವಂತ ಘಟಕ, ಇಪ್ಪತ್ತು ಅಂಕಗಳಿಗಾಗಿ ಇರುವಂತ ಪ್ರಶ್ನೆ. ಇಲ್ಲಿ ಆ ಬಹು ಆಯ್ಕೆ ಪ್ರಶ್ನೆ ಒಂದು ಅಂಕದ ನಾಲ್ಕು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಚಿಹ್ನೆಗಳನ್ನು ಬಳಸಿಕೊಂಡು ದತ್ತಾಂಶದ ಚಿತ್ರಣವನ್ನು ನೀಡುವ ನಕ್ಷೆ ಯಾವುದು ಅಂತ ಸ್ತಂಭ ನಕ್ಷೆ, ಚಿತ್ರನಕ್ಷೆ, ಪೈ ನಕ್ಷೆ, ಜೋಡಿ ಸ್ತಂಭ ನಕ್ಷೆ. ಎರಡನೇದು, ಒಂದು ವೃತ್ತದ ಕೇಂದ್ರದಲ್ಲಿರುವ ಒಟ್ಟು ಕೋನದ ಅಳತೆ ತೊಂಬತ್ತು ಡಿಗ್ರಿ, ನೂರ ಎಂಬತ್ತು ಡಿಗ್ರಿ, ಎರಡ್ನೂರ ಎಪ್ಪತ್ತು ಡಿಗ್ರಿ, ಮುನ್ನೂರ ಅರವತ್ತು ಡಿಗ್ರಿ. ಮೂರನೇದು, ಒಂದು ಕುಂದಿಲ್ಲದ ನಾಣ್ಯವನ್ನು ಒಂದು ಬಾರಿ ಚಿಮ್ಮಿದಾಗ ಸಾಧ್ಯವಿರುವ ಒಟ್ಟು ಫಲಿತಗಳ ಸಂಖ್ಯೆಯು ಎ ಆಪ್ಷನ್ ಒಂದು, ಬಿ ಎರಡು, ಸಿ ಮೂರು, ಡಿ ಇದು ಜೀರೋ. ನಾಲ್ಕನೇದು, ಈ ಕೆಳಗಿನವುಗಳಲ್ಲಿ ಸಾಧ್ಯತೆ ಎಲ್ಲದಿರುವ ಸಂಭವನೀಯತೆ ಯಾವುದು ಅಂತಕ್ಕಂಥ ಮೂರು, two divide by three, fifteen percent, zero point seven ಅನ್ನುವಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಎರಡು, ಒಂದು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಮೂರು ಅಂಕಗಳು. ಐದನೇ ಪ್ರಶ್ನೆ, ದತ್ತಾಂಶಗಳನ್ನು ಹೋಲಿಸಲು ಉಪಯೋಗಿಸುವ ನಕ್ಷೆ ಯಾವುದು? ಯಾದೃಚ್ಛಿಕ ಪ್ರಯೋಗ ಎಂದರೇನು? ಆರನೇ ಪ್ರಶ್ನೆ. ಏಳನೇದು, ವೃತ್ತ ನಕ್ಷೆಯಲ್ಲಿನ ಪ್ರತಿ ತ್ರಿಜ್ಯಾಂತರ ಖಂಡವು ಏನನ್ನ ಸೂಚಿಸುತ್ತದೆ? ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಎರಡು ಅಂಕದ ಮೂರು ಪ್ರಶ್ನೆಗಳಿದ್ದು ಒಟ್ಟು ಆರು ಅಂಕಗಳು. ಎಂಟನೇ ಪ್ರಶ್ನೆ, ಒಂದು ದಾಳವನ್ನು ಉರುಳಿಸಿದಾಗ ಅವಿಭಾಜ್ಯ ಸಂಖ್ಯೆ ಪಡೆಯುವ ಸಂಭವನೀಯತೆ ಕಂಡುಹಿಡಿಯಿರಿ. ಒಂಬತ್ತನೇದು, ನಾಳೆ ಮಳೆ ಬರುವ ಸಂಭವನೀಯತೆಯು ಜೀರೋ ಪಾಯಿಂಟ್ ಎಂಟು ಐದು ಆಗಿದೆ, ಹಾಗಾದ್ರೆ ನಾಳೆ ಮಳೆ ಬಾರದಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಇನ್ನು ಹತ್ತನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಚಿತ್ರನಕ್ಷೆಯನ್ನು ಗಮನಿಸಿ ಕೆಳಗಿನವುಗಳನ್ನ ಉತ್ತರಿಸಿ ಅಂತ. ಜುಲೈ ತಿಂಗಳು, ತಿಂಗಳುಗಳು ಕೊಟ್ಟಿದ್ದಾರೆ. ಒಂದು ಕಾರು is equal to ನೂರು ಕಾರುಗಳಿಗೆ ಸಮ. ಹಾಫ್ ಅಂತ ಕೊಟ್ರೆ ಐವತ್ತು ಕಾರುಗಳು, ಇದು ಐವತ್ತು ಕಾರುಗಳು, ಇದು ನೂರು, ಇದು ಎರಡ್ ನೂರು, ಎರಡ್ ನೂರ ಐವತ್ತು ಅಂತ ಈ ರೀತಿ ಕೊಟ್ಟಿದ್ದಾರೆ. ಜುಲೈ, ಆಗಸ್ಟ್, ನವೆಂಬರ್. ಇಲ್ಲಿ ಪ್ರಶ್ನೆಗಳನ್ನ ಕೇಳಿದರೆ ಜುಲೈ ತಿಂಗಳಿನಲ್ಲಿ ತಯಾರಾದ ಕಾರುಗಳ ಸಂಖ್ಯೆ ಎಷ್ಟು? ಈ ತಿಂಗಳಲ್ಲಿ ಎಷ್ಟು ಕಾರುಗಳನ್ನ ತಯಾರಾದವು? ಯಾವ ತಿಂಗಳಿನಲ್ಲಿ ಹೆಚ್ಚು ಕಾರುಗಳು ತಯಾರಾಗಿವೆ ಅಂತ ಕೇಳಿದರೆ ಇವುಗಳಿಗೆ ಉತ್ತರವನ್ನ, ಸೂಕ್ತವಾದ ಉತ್ತರವನ್ನ ಇಲ್ಲಿ ಮೇಲ್ಗಡೆ ಈ ಒಂದು ಟೇಬಲ್ ಅನ್ನ ಅಂದ್ರೆ ಚಾರ್ಟ್ ಅನ್ನ ನೋಡಿ, ಅಂದ್ರೆ ನಕ್ಷೆಯನ್ನ ನೋಡಿ ಉತ್ತರಿಸುವಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ಮೂರು. ಕೆಳಗೆ ಕೊಟ್ಟಿರುವ ಚಕ್ರವನ್ನು ತಿರುಗಿಸಿದರೆ, ಅಂದ್ರೆ ಇಲ್ಲಿ ಕೊಟ್ಟಿರುವಂತ ಚಕ್ರ ಈ ಕಡೆ ಇದೆ ನೋಡಿ, ಈ ಕಡೆ ಇರುವ ಚಕ್ರವನ್ನ ತಿರುಗಿಸಿದಾಗ ಒಂದೇದು, ಹಸಿರು ಖಂಡದ ಮೇಲೆ ಮುಳ್ಳು ನಿಲ್ಲುವ ಅಥವಾ ನಿಲ್ಲದಿರುವ ಫಲಿತಾಂಶಗಳು ಎಷ್ಟು? ಹಸಿರು ಅಂದ್ರೆ ಇದು ಗ್ರೀನ್ ಅಂತಕ್ಕಂಥದ್ದು, ಇವು ಜಿ ಅಂದ್ರೆ ಗ್ರೀನ್, ಆರ್ ಅಂದ್ರೆ ರೆಡ್. ಇನ್ನು ಹಸಿರು ವಲಯ ಬರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ.
ಇನ್ನು ಮೂರನೇ, ಹಸಿರು ಪಡೆಯದೇ ಇರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಒಂದರಿಂದ ಆರು ಸಂಖ್ಯೆಗಳಿರುವ ದಾಳವನ್ನ, ದಾಳ ಇಲ್ಲಿ ಕೊಡಲಾಗಿದೆ, ಉರುಳಿಸಿದಾಗ ಕೆಳಗಿನ ಘಟನೆಗಳ ಫಲಿತಾಂಶಗಳನ್ನು ಪಟ್ಟಿ ಮಾಡಿ. ಒಂದನೇದು ಅವಿಭಾಜ್ಯ ಸಂಖ್ಯೆ, ಎರಡನೇದು ಅವಿಭಾಜ್ಯವಲ್ಲದ ಸಂಖ್ಯೆ, ಮೂರನೇದು ಐದಕ್ಕಿಂತ ಹೆಚ್ಚಿನ ಸಂಖ್ಯೆ, ಐದಕ್ಕಿಂತ ಹೆಚ್ಚಿಲ್ಲದ ಸಂಖ್ಯೆ ಅಂತಕ್ಕಂಥದ್ದು. ಈಗ ಐದನೇ ಅಧ್ಯಾಯ ವರ್ಗಗಳು ಮತ್ತು ವರ್ಗಮೂಲಗಳು ಅನ್ನುವಂಥದ್ದು. ಇಲ್ಲಿ ಕೂಡ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಒಂದು ಅಂಕದ ನಾಲ್ಕು ಪ್ರಶ್ನೆಗಳು, ಒಟ್ಟು ನಾಲ್ಕು ಅಂಕಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಈ ಕೆಳಗಿನವುಗಳಲ್ಲಿ ಹದಿಮೂರರ ವರ್ಗ ಇಪ್ಪತ್ತಾರು, ನೂರ ಅರವತ್ತೊಂಬತ್ತು, ನೂರ ತೊಂಬತ್ತಾರು, ಒಂದ್ ಸಾವಿರ ಮುನ್ನೂರ ಹದಿಮೂರು. ಎರಡನೇದು, ಈ ಕೆಳಗಿನವುಗಳಲ್ಲಿ ಪೂರ್ಣ ವರ್ಗ ಸಂಖ್ಯೆಯು ಹತ್ತು, ಹದಿನೈದು, ಇಪ್ಪತ್ತೈದು, ಮೂವತ್ತು. Root x is equal to ಎಂಟು ಆದರೆ ಎಕ್ಸ್ ನ ಬೆಲೆ ಎಷ್ಟು ಕೇಳಿದ್ದಾರೆ? ಎರಡು, ನಾಲ್ಕು, ಎಂಟು, ಅರವತ್ನಾಲ್ಕು ಅಂತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಮೂವತ್ತು ಮತ್ತು ನಲವತ್ತರ ನಡುವಿನ ಒಂದು ಪೂರ್ಣ ವರ್ಗ ಸಂಖ್ಯೆ ಮೂವತ್ತೆರಡು, ಮೂವತ್ತೈದು, ಮೂವತ್ತಾರು, ಮೂವತ್ತೊಂಬತ್ತು. ಒಂದು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಮೂರು ಅಂಕಗಳು. ಪ್ರಶ್ನೆ ಎರಡು, ಇದರಲ್ಲಿ ಐದನೇ ಪ್ರಶ್ನೆ, ಯಾವುದೇ ವರ್ಗ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿರುವ ಅಂಕಿಗಳನ್ನು ಬರೆಯಿರಿ. ಆರನೇದು, ಎರಡ್ ಸಾವಿರದ ಅರವತ್ತೊಂದು ಒಂದು ಪೂರ್ಣ ವರ್ಗ ಸಂಖ್ಯೆ ಪರೀಕ್ಷಿಸಿ ಮತ್ತು ಕಾರಣ ಕೊಡಿ. ನೂರರ ನಂತರದ ಪೂರ್ಣ ವರ್ಗ ಸಂಖ್ಯೆ ಯಾವುದು? ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಇಲ್ಲಿ ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕಗಳು. ಎಂಟನೇ ಪ್ರಶ್ನೆ, ಭಾಗಾಕಾರ ವಿಧಾನದಿಂದ ಏಳ್ನೂರ ಇಪ್ಪತ್ತೊಂಬತ್ತರ ವರ್ಗಮೂಲವನ್ನು ಕಂಡುಹಿಡಿರಿ. ಚಿಕ್ಕ ಸಂಖ್ಯೆ ಎಂಟನ್ನು ಹೊಂದಿರುವ ಪೈಥಾಗೋರಿಯನ್ ತ್ರಿವಳಿಯನ್ನು ಬರೆಯಿರಿ. ಒಂದು ನೂರ ಎಂಬತ್ತನ್ನು ಒಂದು ಪೂರ್ಣ ವರ್ಗ ಸಂಖ್ಯೆಯನ್ನಾಗಿ ಮಾಡಲು ಕನಿಷ್ಠ ಯಾವ ಪೂರ್ಣ ಸಂಖ್ಯೆಯಿಂದ ಗುಣಿಸಬೇಕೆಂದು ಕಂಡುಹಿಡಿಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ಮೂರು. ಒಂದ್ ಮೂರ್ ಸಾವಿರದ ಒಂದು ನೂರ ಮೂವತ್ತಾರರ ವರ್ಗಮೂಲವನ್ನು ಭಾಗಾಕಾರ ವಿಧಾನದಿಂದ ಕಂಡುಹಿಡಿಯಿರಿ. ಇನ್ನು ಪ್ರಶ್ನೆ ಐದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು ನಾಲ್ಕು. ಹನ್ನೆರಡನೇ ಪ್ರಶ್ನೆ, ಒಂದು ತೋಟದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಸಸಿಗಳನ್ನು ನೆಡಬೇಕಾಗಿದೆ. ಪ್ರತಿ ಸಾಲಿನಲ್ಲಿರುವ ಸಸಿಗಳ ಸಂಖ್ಯೆಯು ಸಾಲುಗಳ ಸಂಖ್ಯೆಗೆ ಸಮವಾಗಿದೆ. ಹಾಗಾದ್ರೆ ಪ್ರತಿ ಸಾಲಿನಲ್ಲಿರುವ ಸಸಿಗಳನ್ನು ಕಂಡುಹಿಡಿಯಿರಿ. ಇನ್ನೂ ಐದು ಸಾಲುಗಳನ್ನು ಹೆಚ್ಚಿಸಲು ಬಯಸಿದರೆ ಚೌಕಾಕಾರದಲ್ಲಿ ನೆಡಲು ಬೇಕಾಗುವ ಒಟ್ಟು ಸಸಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಇನ್ನ ಈ ಮೊದಲನೇ ಸೆಮಿಸ್ಟರ್ನ ಕೊನೆಯ ಅಧ್ಯಾಯ ಎಂಟನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಇಪ್ಪತ್ತು ಅಂಕಗಳ ಒಂದು ಮಾದರಿ ಕಿರು ಪರೀಕ್ಷೆ ಎಲ್ ಬಿ ಎ ಆಧಾರಿತವಾಗಿರ್ತಕ್ಕಂಥದ್ದು. ಆರನೇ ಘಟಕ ಘನಗಳು ಮತ್ತು ಘನಮೂಲಗಳು. ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಅಂಕದ ನಾಲ್ಕು ಪ್ರಶ್ನೆಗಳು, ನಾಲ್ಕು ಅಂಕಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಒಂದನೇದು, ಇಪ್ಪತ್ನಾಲ್ಕನ್ನು ಒಂದು ಪೂರ್ಣ ವರ್ಗ ಪೂರ್ಣ ಘನ ಸಂಖ್ಯೆ ಮಾಡಲು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಅಂದ್ರೆ ಎರಡು, ಮೂರು, ಒಂಬತ್ತು, ಹದಿನೆಂಟು. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆಯ ವರ್ಗ ಮತ್ತು ಘನಗಳ ಗುಣಲಬ್ಧ ಒಂದು, ನಾಲ್ಕು, ಎಂಟು, ಮೂವತ್ತೆರಡು. ಮೂರನೇದು, ಒಂದು ಸಂಖ್ಯೆಯು ಎರಡು ಸೊನ್ನೆಗಳಿಂದ ಅಂತ್ಯಗೊಂಡರೆ ಅದರ ಘನದಲ್ಲಿರುವ ಸೊನ್ನೆಗಳ ಸಂಖ್ಯೆ ಎಷ್ಟಿರುತ್ತೆ? ಎ ಆಪ್ಷನ್ ಎರಡು, ಬಿ ನಾಲ್ಕು, ಸಿ ಆರು, ಡಿ ಒಂಬತ್ತು. ಇನ್ನು ನಾಲ್ಕನೇ ಪ್ರಶ್ನೆ, ಇಪ್ಪತ್ನಾಲ್ಕನ್ನು ಒಂದು ಪೂರ್ಣ ವರ್ಗ ಪೂರ್ಣ ಘನ ಸಂಖ್ಯೆ ಮಾಡಲು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಎರಡು, ಮೂರು, ಒಂಬತ್ತು, ಹದಿನೆಂಟು.
ಪ್ರಶ್ನೆ ಸಂಖ್ಯೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಮೂರು ಅಂಕಗಳು. ಪ್ರಶ್ನೆ ಹದಿನೈದು, ಐದನೇದು ಹದಿನೈದರ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡಿಯಿರಿ. ಆರನೇದು, ಎರಡರ ಘಾತ ಮೂರನ್ನು ಬೆಸ ಸಂಖ್ಯೆಗಳ ಮೊತ್ತವನ್ನಾಗಿ ವ್ಯಕ್ತಪಡಿಸಿ. ಏಳನೇದು, A into A into A is equal to ಅರವತ್ನಾಲ್ಕು ಆದರೆ ಎ ಬೆಲೆಯನ್ನು ಕಂಡುಹಿಡಿಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎರಡು ಅಂಕದ ಮೂರು ಪ್ರಶ್ನೆಗಳು, ಒಟ್ಟು ಆರು ಅಂಕಗಳು. ಎಂಟನೇ ಪ್ರಶ್ನೆ, ಅಂಚಿನ ಉದ್ದ ಆರು ಸೆಂಟಿಮೀಟರ್ ಒಂದು ಘನದ ಘನಫಲವನ್ನು ಕಂಡುಹಿಡಿಯಿರಿ. ಒಂಬತ್ತನೇ, ಪೂರ್ಣ ಘನದ ಸಂಖ್ಯೆಯನ್ನು ಪಡೆಯಲು ಎಂಬತ್ತೊಂದಕ್ಕೆ ಗುಣಿಸಬೇಕಾದ ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಐದುನೂರ ಹನ್ನೆರಡರ ಘನಮೂಲವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಮೂರು ಅಂಕಗಳು. ಹನ್ನೊಂದನೇದು, ಒಂದರಿಂದ ಹತ್ತರವರೆಗಿನ ಸಂಖ್ಯೆಗಳ ಘನಗಳನ್ನು ಬರೆಯಿರಿ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ನಾಲ್ಕು ಅಂಕಗಳು. ಹನ್ನೆರಡನೇ ಪ್ರಶ್ನೆ, ಅಂಚಿನ ಉದ್ದಗಳು ಒಂಬತ್ತು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ಇರುವ ಎರಡು ಲೋಹದ ಘನಗಳನ್ನು ಕರಗಿಸಿ ಒಂದು ದೊಡ್ಡ ಘನವನ್ನು ತಯಾರಿಸಲಾಗಿದೆ. ತಯಾರಿಸುವಾಗ ಒಂದು ಸೆಂಟಿಮೀಟರ್ ಕ್ಯೂಬ್ನಷ್ಟು ಲೋಹ ವ್ಯಯವಾಗಿದೆ. ಈ ಕೆಳಗಿನವುಗಳನ್ನು ಕಂಡುಹಿಡಿರಿ. ಪ್ರತಿ ಸಣ್ಣ ಘನಗಳ ಘನಫಲವನ್ನು ಕಂಡುಹಿಡಿರಿ. ಅಂದ್ರೆ ಒಂಬತ್ತು ಅಂಚಿರ್ತಕ್ಕಂಥ, ಹತ್ತು ಅಂಚಿರ್ತಕ್ಕಂಥ ಘನಗಳ ಘನಫಲವನ್ನು ಕಂಡುಹಿಡಿಬೇಕು. ದೊಡ್ಡ ಘನದ ಅಂಚಿನ ಉದ್ದವನ್ನ ಕಂಡುಹಿಡಿರಿ. ದೊಡ್ಡ ಅಂದ್ರೆ ಅವೆರಡನ್ನ ಕರಗಿಸಿ ಮತ್ತೊಂದೇನ ನಾವು ತಯಾರು ಮಾಡಿರ್ತೀವಲ್ಲ, ಆ ಘನದ ಅಂಚಿನ ಉದ್ದವನ್ನ ಕಂಡುಹಿಡಿಯಿರಿ ಅಂತಕ್ಕಂಥ. ಆತ್ಮೀಯರೇ, ಈ ರೀತಿಯಾಗಿ ಆರರಿಂದ ಒಂಬತ್ತನೇ ಹತ್ತನೇ ತರಗತಿಯವರೆಗಿನ ಎಲ್ ಬಿ ಆಧಾರಿತ ಮೊದಲನೇ ಸೆಮಿಸ್ಟರ್ನ ಎಲ್ಲಾ ಘಟಕಗಳ ವಿಜ್ಞಾನ ಮತ್ತು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಇಪ್ಪತ್ತು ಅಂಕಗಳ ಇಪ್ಪತ್ತು ಅಂಕಗಳಿಗಾಗಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.